ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲಾ ವರ್ಗದ ಜನರು, ಓಕೆನಾ, ಒಂದು ಕಂತು ಬರದೇ ಇರೋರು, ಮತ್ತೆ ಒಂದು ಕಂತು ಜಮಾ ಆಗಿ ಉಳಿದ ಕಂತು ಬರದೇ ಇರೋರು, ಅಥವಾ ಐದು ಕಂತು ಜಮಾ ಆಗಿ ಆರನೇದು ಏಳನೇದು ಎಂಟನೇದು ಬರದೇ ಇರೋರು, ಮತ್ತೆ ಈಗ ಆಲ್ರೆಡಿ ಎಂಟು ಕಂತು ತೆಗೆದುಕೊಂಡು ಒಂಬತ್ತನೇ ಕಂತಿಗೆ ವೆಯ್ಟ್ ಮಾಡ್ತಾ ಇರೋರು, ಮತ್ತೆ ಈಗ ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಸರ್ ನಮಗೆ, ಏನು ಈಗ ಯಾವ ಕಂತು ಈಗ ಇಷ್ಟು ಕಂತು ಬಂದಿದೆ, ಮುಂದಿನ ಕಂತು ಬರುತ್ತಾ ಇಲ್ವಾ ಅಂತ ಡೌಟ್ ಅಲ್ಲಿ ಕಾಯ್ತಾ ಇರೋರು, ಇವರೆಲ್ಲರಿಗೂ ಕೂಡ ಏನ್ ಮಾಡಬೇಕು, ಈಗ ಅರ್ಜಿ ಸ್ಟೇಟಸ್ ಕೂಡ ಚೆಕ್ ಮಾಡಕ್ಕಾಗ್ತಾ ಇಲ್ಲ. ಮಾಹಿತಿ ಕಣಜದಲ್ಲಿ ನಾನೀಗ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ನೀವು ಚೆಕ್ ಮಾಡ್ಬೋದು ಅಂತ ಈಗ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬ್ಯಾಕ್ ಒಂದು ವಿಡಿಯೋ ಹಾಕಿದ್ದೆ. ಆ ಟೈಮ್ನಲ್ಲಿ ಓಪನ್ ಆಗ್ತಾ ಇತ್ತು, ಆ ಟೈಮ್ನಲ್ಲಿ ಎಲ್ಲರೂ ಕೂಡ ಚೆಕ್ ಮಾಡ್ಬೋದಾಗಿತ್ತು. ಬಟ್ ಆದ್ರೆ ಇವಾಗ ಅದು ಕೂಡ ಓಪನ್ ಆಗ್ತಾ ಇಲ್ಲ. ಏನ್ ಮಾಡಬೇಕು ಅಂತ ಸಾಕಷ್ಟು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಇರುತ್ತೆ. ಮತ್ತೆ ಸರ್ಕಾರ ಈಗ ಆಲ್ರೆಡಿ ಎಂಟು ಮತ್ತೆ ಒಂಬತ್ತನೇ ಕಂತು, ಓಕೆನಾ, ಎಂಟು ಮತ್ತು ಒಂಬತ್ತನೇ ಕಂತು ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ, ಹೊಸ ಅಪ್ಡೇಟ್ ಅನ್ನ, ಬಹಳ ಬಹಳ ಇಂಪಾರ್ಟೆಂಟ್ ಅಪ್ಡೇಟ್. ಮತ್ತೆ ಒಂಬತ್ತನೇ ಕಂತು ನಿಮಗೆ ಯಾವಾಗ ಜಮಾ ಆಗ್ಬೋದು, ಇವೆಲ್ಲ ಮಾಹಿತಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ವಿಡಿಯೋನ ಒಂದು ಹತ್ತು ನಿಮಿಷ ಅಷ್ಟೇ, ಪ್ರತಿಯೊಬ್ಬರು ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವೇನಾದ್ರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಬೆಲ್ ಪ್ರೆಸ್ ಮಾಡಿಟ್ಕೊಳ್ಳಿ, ಓಕೆನಾ. ಹಾಗಾಗಿ ದಯವಿಟ್ಟು ಯಾರ್ಯಾರು ಈಗ ನಿಮಗೆ ಈಗ ಸಾಕಷ್ಟು ಜನ ಈಗ ನಮಗೆ ಗೊತ್ತಿರೋ ಪ್ರಕಾರ ಏಳು ಕಂತು ತೆಗೆದುಕೊಂಡು ಎಂಟನೇ ಕಂತು ಈಗ ನಿಮಗೆ ಗಮನಿಸಬಹುದು, ಏಳನೇ ಕಂತು ಬಿಡುಗಡೆ ಆಗಿರೋದು ಮಾರ್ಚ್ ಇಪ್ಪತ್ತ ಮೂರನೇ ತಾರೀಕು, ಓಕೆನಾ. ಏಳನೇ ಕಂತು ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಬಿಡುಗಡೆ ಆಯಿತು. ಎಂಟನೇ ಕಂತು ಮಾರ್ಚ್ ಇಪ್ಪತ್ತೆಂಟಕ್ಕೆ ಬಿಡುಗಡೆ ಆಯಿತು. ಬಟ್ ಬಿಡುಗಡೆ ಆಯಿತು ಫಸ್ಟ್ ಸ್ವಲ್ಪ ದಿನ ಮಾತ್ರ, ಸ್ವಲ್ಪ ಜನಕ್ಕೆ ಮಾತ್ರ ಒಂದು ಎರಡು ಮೂರು ದಿನ ಅಷ್ಟೇ ಜಮಾ ಆಯಿತು. ಒಂದು ಟ್ರಯಲ್ ಅಂತ ಹೇಳಿ ಸ್ವಲ್ಪ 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 ಜನರಿಗೆ ಮಾತ್ರ, ಒಂದು ಐದಾರು ಲಕ್ಷ ಜನರಿಗೆ ಮಾತ್ರ ಬಿಡುಗಡೆ ಮಾಡಿದ್ರು. ಆಮೇಲೆ ಏಪ್ರಿಲ್ ಹತ್ತನೇ ತಾರೀಕಿಂದ, ಓಕೆನಾ, ಏಪ್ರಿಲ್ ಹತ್ತನೇ ತಾರೀಕಿಂದ ಎಂಟನೇ ಕಂತು ಇದುವರೆಗೂ ಕೂಡ ಬಿಡುಗಡೆ ಆಗ್ತಾ ಬಂದಿದೆ. ಶೇಕಡ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ, ಅಂದ್ರೆ ಒಂದು ಅರವತ್ತು ಪರ್ಸೆಂಟ್ ಜನರಿಗೆ ಎಂಟನೇ ಕಂತು ಆಲ್ರೆಡಿ ಬಿಡುಗಡೆ ಆಗಿದೆ, ಓಕೆನಾ. ಬಟ್ ಆದ್ರೆ ಕೆಲವೊಂದು ಒಬ್ಬೊಬ್ಬರಿಗೆ ಇನ್ನೂ ಏಳನೇ ಕಂತು ಬರದೇ ಇರೋರಿಗೂ ಕೂಡ ಜಮಾ ಆಗ್ತಾ ಇದೆ. ಈಗ ಹಾಗಾದ್ರೆ ನಮಗೂ ಎಂಟನೇ ಕಂತು ಬಂದಿಲ್ಲ, ಏಳನೇ ಕಂತು ಬಂದಿಲ್ಲ, ನಾವೇನ್ ಮಾಡ್ಬೇಕು ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಕೂಡ ಹೇಳ್ತೀನಿ, ನಿಮಗೆ ಏಳನೇ ಕಂತು ಬಂದಿಲ್ಲ ಅಂದ್ರೆ ನಿಮಗೆ ಜಸ್ಟ್ ಏಪ್ರಿಲ್ ಇಪ್ಪತ್ತಾರಕ್ಕೆ ಮೊದಲ ಹಂತದ ಚುನಾವಣೆ ಇದೆ. ಏಪ್ರಿಲ್ ಇಪ್ಪತ್ತೈದರ ಒಳಗಡೆನೆ ಎಂಟನೇ ಕಂತು ಏಳನೇ ಕಂತು ಯಾರ್ಯಾರಿಗೆ ಬಂದಿಲ್ಲ ನಿಮ್ಮೆಲ್ಲರಿಗೂ ಕೂಡ ಬಿಡುಗಡೆ ಆಗುತ್ತೆ. ಯಾವುದೇ ರೀತಿ ಆತಂಕ ಬೇಡ, ಜಸ್ಟ್ ವೆಯ್ಟ್ ಮಾಡಿ, ಓಕೆನಾ. ಈಗ ನಿಮಗೆ ಏಳನೇ ಕಂತು ಎಂಟನೇ ಕಂತು, ಈಗ ಎಂಟನೇ ಕಂತು ದಿನನಿತ್ಯ ದಿನನಿತ್ಯ ಒಂದು ಎಂಟು ಲಕ್ಷ ಹತ್ತು ಲಕ್ಷ ಜನರಿಗೆ ಆಲ್ರೆಡಿ ಎಂಟನೇ ಕಂತು ಬಿಡುಗಡೆ ಆಗ್ತಿದೆ. ನೀವೇ ನೀವು ಈ ವಿಡಿಯೋ ಮುಗಿದ ನಂತರ ನಿಮ್ಮ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಚೆಕ್ ಮಾಡಬಹುದು, ಸರ್ ಎಂಟನೇ ಕಂತು ಇವತ್ತು ಬಂತು, ಈಗ ಬಂತು, ಮೂರು ಗಂಟೆ ಬಂತು, ಹನ್ನೊಂದು ಗಂಟೆ ಬಂತು, ಹತ್ತು ಗಂಟೆ ಬಂತು, ಸಾಕಷ್ಟು ನೂರಾರು ಕಮೆಂಟ್ಗಳು ನಿನ್ನೆ ಲೈವ್ ನಲ್ಲಿ ಕೂಡ ನಾನು ವಿಡಿಯೋ ಮಾಡಿರೋ ಉದ್ದೇಶ ಅಂದ್ರೆ ವಿಡಿಯೋ ಮಾಡದೆ ಬಹಳ ದಿನ ಆಗಿತ್ತು, ಬರೀ ಲೈವ್ ನಲ್ಲೇ ಬೆಳಗ್ಗೆ ರಾತ್ರಿ ಲೈವ್ ನಲ್ಲೇ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ, ಎಲ್ಲರ ಜೊತೆ ಮಾತಾಡಿ ಸಾಕಷ್ಟು ವಿಚಾರ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ. ಹಾಗಾಗಿ ಒಂದು ವಿಡಿಯೋ ಮಾಡಿ ಡೀಟೇಲ್ ಆಗಿ ಹೇಳೋಣ ಅಂತ, ಯಾಕಂದ್ರೆ ವಿಡಿಯೋದಲ್ಲೂ ಕೂಡ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನಾನು ಸ್ಕ್ರೀನ್ ರೆಕಾರ್ಡರ್ ಹಾಕಿದ್ದೀನಿ ನಿಮಗೆ. ಈಗ ಹತ್ತನೇ ತಾರೀಕಿಂದ ಬಿಡುಗಡೆ ಆಗಿದೆ. ಹನ್ನೆರಡನೇ ತಾರೀಕು ಇವರಿಗೆ ಆಕ್ಚುಲಿ ನಾನು ಈಗ ಯಾರಿಗೆ ತೋರಿಸ್ತಾ ಇದ್ದೀನಿ, ಇವರಿಗೆ ಹನ್ನೆರಡನೇ ತಾರೀಕು gruhalakshmi ಯೋಜನೆ ಎಂಟನೇ ಕಂತು ಬಿಡುಗಡೆ ಆಗಿದೆ. ಬಟ್ ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಏಳನೇ ಕಂತು ಬಿಡುಗಡೆ ಆದ್ರೆ ಇವರಿಗೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಏಳನೇ ಕಂತು ಬಿಡುಗಡೆ ಆಗಿದೆ. ಕೇವಲ ಒಂದು ವಾರ ಡಿಫರೆನ್ಸ್ ಅಲ್ಲಿ ನಿಮಗೆ ಏಳು ಎಂಟನೇ ಕಂತು ಬಿಡುಗಡೆ ಆಗಿರೋದ್ರಿಂದ ಒಂಬತ್ತನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಅಂದ್ರೆ ಒಂಬತ್ತನೇ ಕಂತು ಬಗ್ಗೆ ಹೊಸ ಅಪ್ಡೇಟ್ ಸರ್ಕಾರದಿಂದ ಆಲ್ರೆಡಿ ಸಿಕ್ಕಿರುವಂತದ್ದು. ಒಂಬತ್ತನೇ ಕಂತು ನಿಮಗೆ ಈಗ ಏಪ್ರಿಲ್ ಇಪ್ಪತ್ತಾರಕ್ಕೆ ಮೊದಲ ಹಂತದ ಚುನಾವಣೆ ನಡೀತಾ ಇದೆ, ಓಕೆನಾ. ಮೊದಲ ಹಂತದ ಚುನಾವಣೆ ಆದ ನಂತರ ಎರಡನೇ ಹಂತದ ಚುನಾವಣೆ ಒಳಗಡೆನೆ, ಓಕೆನಾ, ಅಥವಾ ಅಥವಾ ನಿಮಗೆ ಏಪ್ರಿಲ್ ಎಂಡ್ ಅಥವಾ ಮೇ ಫಸ್ಟ್ ವೀಕ್ ಅಲ್ಲಿ, ಓಕೆನಾ, ಒಂಬತ್ತನೇ ಕಂತು ಏಪ್ರಿಲ್ ಎಂಡ್ ಅಥವಾ ಮೇ ಫಸ್ಟ್ ವೀಕ್ ಅಲ್ಲಿ ನಿಮಗೆ ಬಿಡುಗಡೆ ಆಗುವ ಸಾಧ್ಯತೆ ಇದೆ, ಓಕೆನಾ. ಹಾಗಾಗಿ ಅದು ಅದು ಸರ್ಕಾರ ಕೊಟ್ಟಿರ್ತಕ್ಕಂಥ ಅಪ್ಡೇಟ್ ಏನಪ್ಪಾ ಅಂದ್ರೆ ಒಂಬತ್ತನೇ ಕಂತು ಈಗ ಆಲ್ರೆಡಿ ಎರಡು ಕಂತುಗಳನ್ನು ನಾವು ಒಂದು ವಾರ ಡಿಫರೆನ್ಸ್ ಅಲ್ಲಿ ಜಮಾ ಮಾಡಿದ್ದೇವೆ, ಮತ್ತೆ ಏಳನೇ ಮತ್ತೆ ಎಂಟನೇ ಕಂತು ನಿಮಗೆ ಒಂದು ವಾರ ಡಿಫರೆನ್ಸ್ ಒಳಗಡೆ ಜಮಾ ಮಾಡಿದ್ದೇವೆ. ಹಾಗಾಗಿ ನಿಮಗೆ ಎಂಟನೇ ಕಂತನ ಒಂಬತ್ತನೇ ಕಂತನ ನಿಮಗೆ ಸಾರಿ ಒಂಬತ್ತನೇ ಕಂತನ ನಿಮಗೆ ಏಪ್ರಿಲ್ ಇಪ್ಪತ್ತಾರರ ನಂತರ ಮತ್ತೆ ಮೇ ಏಳರ ಒಳಗಡೆ ಮಧ್ಯಂತರದಲ್ಲಿ ಒಂದು ಡೇಟ್ ಅನ್ನು ಫಿಕ್ಸ್ ಮಾಡಿ ನಿಮಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಒಂದು ಒಳ್ಳೆ ಬೆಳವಣಿಗೆ, ಒಳ್ಳೆ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ನೀವೇನು ವರಿ ಮಾಡುವಂತ ಅಗತ್ಯ ಇಲ್ಲ. ಒಂಬತ್ತನೇ ಕಂತು ಬಗ್ಗೆನೂ ಕೂಡ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ, ಓಕೆನಾ. ಈಗ ಬಾಕಿ ಕಂತುಗಳು ಕೂಡ ಏನಾಗುತ್ತೆ, ಬಾಕಿ ಕಂತುಗಳು ಇದುವರೆಗೂ ಆಗ್ತಾ ಇರ್ತಕ್ಕಂಥದ್ದು ಏನು ಅಂತ ನೀವು ನೋಡೋದಾದ್ರೆ, ನಿಮಗೆ ಈಗ ಆಲ್ರೆಡಿ ನಿಮ್ಮ ಬಾಕಿ ಕಂತುಗಳ ಬಗ್ಗೆ ನೀವು ತಿಳ್ಕೋಬೇಕು, ಯಾಕೆ ಬಂದಿಲ್ಲ, ಏನಾಗಿದೆ, ನನ್ನ gruhalakshmi ಅರ್ಜಿ ಸ್ಟೇಟಸ್ ಏನಾಗಿದೆ ಅಂತ ನೀವು ತಿಳ್ಕೋಬೇಕು ಅಂದ್ರೆ, ಈಗ ಮೊದಲು ಮಾಹಿತಿ ಕಣಜದಲ್ಲಿ ಅಪ್ರೂವ್ ಆಗಿದೆಯಾ ಇಲ್ವಾ ಅಥವಾ ಏನಾದರೂ ರಿಜೆಕ್ಟ್ ಆಗಿದೆಯಾ ತಿಳ್ಕೊಬೋದಾಗಿತ್ತು. ಬಟ್ ಎಷ್ಟು ಕಂತುಗಳು ಜಮಾ ಆಗಿದೆ ಅಂದ್ರೆ ಲೇಟೆಸ್ಟ್ ಬರ್ತಾ ಇರಲಿಲ್ಲ, ಲಾಸ್ಟ್ ತ್ರೀ ಕಂತುಗಳು ಮಾತ್ರ ತೋರಿಸ್ತಾ ಇತ್ತು, ಅಪ್ಡೇಟ್ ಆಗಿರ್ಲಿಲ್ಲ ಅದು. ಬಟ್ ಅಪ್ರೂವ್ ಆಗಿದೆಯಾ ಇಲ್ಲ ಅಂತ ನೀವು ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಬಹುದಾಗಿತ್ತು, ಓಕೆನಾ. But D B T Karnataka app ನಲ್ಲೂ ಕೂಡ ನೀವು ಯಾವ್ಯಾವ ಕಂತುಗಳು ಯಾವ್ಯಾವ ದಿನಾಂಕಕ್ಕೆ ಜಮಾ ಆಗಿದೆ ಅಂತಾನೂ ಕೂಡ ನೀವು ಚೆಕ್ ಮಾಡಬಹುದಾಗಿತ್ತು ಡಿಬಿಟಿ ಕರ್ನಾಟಕ ಆಪ್ ನಲ್ಲಿ. ಬಟ್ ಆದ್ರೆ ಈಗ D B T Karnataka app work ಆಗ್ತಾ ಇದೆ. ಬಟ್ ನಿಮಗೆ ಇನ್ನೂ ಕೂಡ ಹತ್ತನೇ ತಾರೀಕು ಬಿಡುಗಡೆ ಯಾರಿಗಾಗಿದೆ ಎಂಟನೇ ಕಂತು ಅದು ಅಲ್ಲಿವರೆಗೂ ತೋರಿಸ್ತಾ ಇದೆ. ಎಂಟು ಕಂತುಗಳು ಜಮಾ ಆಗಿರೋ ಪ್ರೂಫ್ ನಿಮಗೆ ತೋರಿಸುತ್ತೆ. ಬಟ್ ಆದ್ರೆ ನಿಮಗೆ ಬೇಕಾಗಿರೋದೇನು, ನಮಗೆ ಆಲ್ರೆಡಿ ಬಿಡುಗಡೆ ಆಗಿರೋ ಪ್ರೂಫ್ ಬೇಡ ಸರ್, ನಮಗೆ ನಮ್ಮ ಅರ್ಜಿ ಸ್ಟೇಟಸ್ ಏನಿದೆ, ನಮ್ಮ ಅರ್ಜಿ ಸ್ಟೇಟಸ್ ಏನಿದೆ, ನಮಗೆ ಏನ್ ಮಾಡಬೇಕು ಮುಂದೆ, ನಮ್ದೇನಾದ್ರೂ rejected by D D O ಅಂತ ಇದೆಯೋ, rejected by bill bill rejected ಅಂತ ಇದೆಯೋ, ಅಥವಾ ಯಾರ್ಯಾರಿಗೆ rejected by D D O ಅಂತಿದೆ, ಯಾರ್ಯಾರಿಗೆ ಬಿಲ್ ರಿಜೆಕ್ಟೆಡ್ ಅಂತಿದೆ, ನೀವೇನು ವರಿ ಮಾಡುವಂತ ಅವಶ್ಯಕತೆ ಇಲ್ಲ, ಓಕೆನಾ. ಯಾರ್ಯಾರ ಅರ್ಜಿ ಸ್ಟೇಟಸ್ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, sir bill rejected rejected by D D O ಅಥವಾ ಬಿಲ್ ರಿಜೆಕ್ಟೆಡ್ ಅಂತ ಬಂದ್ರೆ ಏನ್ ಮಾಡಬೇಕು ಅಂತ ಹೇಳಿ. ನೀವೇನು ವರಿ ಮಾಡುವಂತ ಅಗತ್ಯ ಇಲ್ಲ. ಅದರಲ್ಲೂ especially rejected by D D O ಅಂತ ಇರೋರು ಖಂಡಿತವಾಗ್ಲೂ ಕೂಡ ಖಂಡಿತವಾಗ್ಲೂ ಕೂಡ ವರಿ ಮಾಡುವಂತ ಅಗತ್ಯ ಇಲ್ಲ. ಯಾಕೆಂದ್ರೆ ನಿಮಗೆ ಜಸ್ಟ್ ಅದು ಟೆಕ್ನಿಕಲ್ ಇಶ್ಯೂ ಇಂದ ಬಂದಿರೋದು, ನಿಮ್ ಕಡೆಯಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಂತವ್ರಿಗೂ ಕೂಡ ಹಣ ಜಮಾ ಆಗಿರೋ ಪ್ರೂಫ್ ನಿನ್ನೆ ಲೈವ್ ನಲ್ಲಿ ಸಿಕ್ಕಿದೆ ನಮಗೆ. ಹಾಗಾಗಿ ಅದೇ ಪ್ರೂಫ್ ಮೇಲೆ ಹೇಳ್ತಾ ಇದ್ದೀನಿ, don't worry, just wait ಮಾಡಿ, ಓಕೆನಾ. ಈಗ ಒಂದು ಕಂತು ಬಂದಿಲ್ಲ ಅಂದ್ರೆ ನಾವೇನು ಎಲ್ಲಿ gruhalakshmi ಅರ್ಜಿ ಸ್ಟೇಟಸ್ ಚೆಕ್ ಮಾಡಬೇಕು? ಮೊಬೈಲ್ ನಲ್ಲೇ ಚೆಕ್ ಮಾಡೋದಕ್ಕೆ ಏನಾದರೂ ಆಪ್ಷನ್ ಇದೆಯಾ ಅಂದ್ರೆ ಈಗ ಸದ್ಯಕ್ಕೆ ಮೊಬೈಲ್ ನಲ್ಲಿ ಚೆಕ್ ಮಾಡೋದಕ್ಕೆ ಯಾವುದೇ ರೀತಿ ಆಪ್ಷನ್ ಇಲ್ಲ. ಜಸ್ಟ್ ನೀವು ನಿಮ್ಮ ಯಾವುದೇ ಹತ್ತಿರದ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿ ಸ್ಟೇಟಸ್ ಅನ್ನ ಚೆಕ್ ಮಾಡಬೇಕು, ಓಕೆನಾ. ನಾಗರಿಕ ಸೇವಾ ಕೇಂದ್ರ ಅಂದ್ರೆ ಯಾವುದೇ ನಿಮ್ಮ ಹತ್ತಿರದ ನೀವು ಗ್ರಾಮ ನಿವಾಸಿಗಳಾಗಿದ್ರೆ ಗ್ರಾಮ ಒನ್ನಲ್ಲಿ ಚೆಕ್ ಮಾಡಿಸ್ಬೋದು, ನಗರದ ನಿವಾಸಿಗಳಾಗಿದ್ರೆ ನೀವು ಕರ್ನಾಟಕ ಒನ್ನಲ್ಲಿ ಚೆಕ್ ಮಾಡಿಸ್ಬೋದು, ಬೆಂಗಳೂರು ಒನ್ನಲ್ಲಿ ಚೆಕ್ ಮಾಡಿಸ್ಬೋದು, ಬಾಪೂಜಿ ಸೇವಾ ಕೇಂದ್ರಗಳಲ್ಲೂ ಕೂಡ ಚೆಕ್ ಮಾಡಿಸ್ಬೋದು. ಚೆಕ್ ಮಾಡಿಸಿದ ಮೇಲೆ ನಿಮಗೆ ಪುಷ್ ಟು ಡಿಬಿಟಿ ಅಂತ ಬರ್ತಾ ಇದೆ, ಅಥವಾ ನಿಮಗೆ ಪ್ರೋಸೆಸ್ ಟು ಡಿಬಿಟಿ ಅಂತ ಬರ್ತಾ ಇದೆ, ಅಥವಾ ಸಕ್ಸಸ್ ಅಂತ ಬರ್ತಾ ಇದೆ, ಅಕೌಂಟ್ ಬೇಸ್ಡ್ ಪೇಮೆಂಟ್ ಪ್ರೋಗ್ರೆಸ್ ಅಂತ ಬರ್ತಾ ಇದೆ. ಈ ರೀತಿ ಎಲ್ಲ ಬಂದ್ರೆ ನೀವೇನು ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ತಾಳ್ಮೆಯಿಂದ ವೇಟ್ ಮಾಡಿ. ಯಾವಾಗ ಬರುತ್ತೆ, ಇಂಥ ಡೇಟಿಗೆ ಬರುತ್ತೆ ಅಂತ ಯಾರು ಹೇಳಕ್ಕಾಗಲ್ಲ, ಬಟ್ ಖಂಡಿತವಾಗ್ಲೂ ಬರುತ್ತೆ, ವೇಟ್ ಮಾಡ್ಬೇಕಾಗತ್ತೆ. ಬಟ್ ಇನ್ ಕೇಸ್ ನಿಮಗೆ ಜಿ ಎಸ್ ಟಿ ಅಂತ ಏನಾದರೂ ತೋರಿಸ್ತಾ ಇದೆ, ನೀವು ಜಿ ಎಸ್ ಟಿ ಫೈಲ್ ಮಾಡ್ತಿದ್ದೀರಾ, ಅಥವಾ ಜಿ ಎಸ್ ಟಿ ಪೇ ಮಾಡ್ತಾ ಇದ್ದೀರಾ ಅಥವಾ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಿದ್ದೀರಾ ಅಂತ ಬರ್ತಾ ಇದೆ ಅಂದ್ರೆ, ನೀವು ನಿಜವಾಗ್ಲೂ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆದ್ರೆ ಖಂಡಿತವಾಗ್ಲೂ ಹಣ ಜಮಾ ಆಗಲ್ಲ. ನಿಜವಾಗ್ಲೂ ಜಿ ಎಸ್ ಟಿ ಪೇಯರ್ ಆದ್ರೆ ಖಂಡಿತವಾಗ್ಲೂ ಹಣ ಜಮಾ ಆಗಲ್ಲ. ಯಾಕೆ ಅಂದ್ರೆ ನೀವು ಕ್ಯಾನ್ಸಲೇಷನ್ ಮಾಡ್ಕೊಳ್ಳಿಕ್ಕೆ ಅರ್ಜಿಯನ್ನ ಕೊಟ್ಟು ಸಿ ಡಿ ಪಿ ಒ ಕಚೇರಿ ಹೋಗಿ ಕ್ಯಾನ್ಸಲ್ ಮಾಡ್ಕೊಂಡು ಹೊಸದಾಗಿ ಅರ್ಜಿ ಹಾಕಿ ಅಥವಾ ಮರುಪರಿಶೀಲನೆ ಮಾಡಿಸಿದಾಗ್ಲೂ ಕೂಡ ನಿಮ್ಗೆ ಮತ್ತೆ ಅವರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ದಾರೆ ಅಂತ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಸರ್ಕಾರದಿಂದ ಬಿಡುಗಡೆ ಆಗಲ್ಲ. ಇಲ್ಲ, ಇವುದು ಟೆಕ್ನಿಕಲ್ ಇಶ್ಯೂ ಇಂದ ಜಿ ಎಸ್ ಟಿ ಅಂತ ಬಂದಿದೆ, ಇವರಿಗೆ ಯಾವುದೇ ರೀತಿ ಇವರು ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ ಅಂತ ಪ್ರೂವ್ ಆದ್ರೆ ಮತ್ತೆ ನಿಮ್ಗೆ gruhalakshmi ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತಾರೆ. ಯಾವುದೇ ರೀತಿ ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಯಾವುದಕ್ಕೂ ನೀವು ಕ್ಲಾರಿಫಿಕೇಶನ್ಗೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕಿನಲ್ಲಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಚೇರಿಯನ್ನ ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಯನ್ನ ಜಿ ಎಸ್ ಟಿ ಬಂದವರು ಬಗೆಹರಿಸ್ಕೊಳ್ಬೇಕಾಗತ್ತೆ. ಓಕೆನಾ? ಈಗ ನಿಮಗೆ ವಿಡಿಯೋ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಬಾಕಿ ಕಂತುಗಳ ಬಗ್ಗೆನೂ ಕೂಡ ಏನ್ ಮಾಡಬೇಕು, ನಿಮ್ಮ ಅರ್ಜಿ ಸ್ಟೇಟಸ್ ಅನ್ನ ಟ್ರೇಸ್ ಔಟ್ ಮಾಡುವ ಮೂಲಕ ನಿಮ್ಮ ಸಮಸ್ಯೆನ ಹೇಗೆ ಬಗೆಹರಿಸ್ಕೋಬೇಕು, ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ ಒಂದು ಆಧಾರ್ ಸೀಡಿಂಗ್ ಸ್ಟೇಟಸ್ ಚೆಕ್ ಮಾಡಬಹುದು, ಇ ಕೆ ವೈ ಸಿ ಆಗಿದೆಯಲ್ಲ ಚೆಕ್ ಮಾಡಬಹುದು, ಮತ್ತೆ ನಿಮ್ಮ ಬೇರೆ ಬೇರೆ ಡಾಕ್ಯುಮೆಂಟ್ಗಳಿಗೆ ಏನಾದ್ರು ಇನಿಷಿಯಲ್ ಏನಾದ್ರು ವ್ಯತ್ಯಾಸ ಇದೆಯಾ ಅಂತ ಚೆಕ್ ಮಾಡ್ಕೋಬಹುದು. ಬಟ್ ಆದ್ರೆ ನಿಮಗೆ ಅರ್ಜಿ ಸ್ಟೇಟಸ್ ಚೆಕ್ ಮಾಡೋದು ಮೊಬೈಲ್ನಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಆದಷ್ಟು ಬೇಗ ನೀವು ಮೊಬೈಲ್ ನಿಮ್ಮ ಸೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿ ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ. ಅದರ ಜೊತೆಯಲ್ಲಿ ಎಂಟನೇ ಕಂತು ಒಂಬತ್ತನೇ ಕಂತು ಬಗ್ಗೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದ್ದೇನೆ. ಹಾಗಾಗಿ ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ನೋಟಿಫಿಕೇಶನ್ ಬೆಲ್ ಪ್ರೆಸ್ ಮಾಡ್ಕೊಳ್ಳಿ. ಈ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ಈ ವಿಡಿಯೋಕ್ಕೆ ಒಂದು ಐನೂರು ಲೈಕ್ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. Thank you all guys, thank you so much for watching.